ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳೋದ್ರ ಜೊತೆಗೆ ಆ, ವಿಶೇಷ, ಯಾಕೆಂದ್ರೆ ಆ ಕಡೆಯಿಂದ ಹೋದ್ರು ನಯನ, ಈ ಕಡೆಯಿಂದ ಹೋದ್ರು ನಯನ. ಹಾಗಾಗಿ ವಿಶೇಷ ವ್ಯಕ್ತಿ. ಮತ್ತೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮದುವೆ ಆಗಿ ಎಂ ಎಲ್ ಎ ಆಗಿದ್ದ ಪ್ರಥಮ ಮಹಿಳೆ. ಈ ಮೂರು ಇಲ್ಲ.
ಹೌದಾ?
ಎಂ ಎಲ್ ಎ ಆದ್ಮೇಲೆ ಮದುವೆ ಆಗಿದ್ದು. ಬಟ್ ನೀವು ಎಂ ಎಲ್ ಎ ಆಗಿರುವಂತದ್ದು.
ಅಂದ್ರೆ ಜಾಸ್ತಿ ಪ್ರೌಢತೆ ಬಂದಿತ್ತು ಅಂತ.
ಹಾ, ಪ್ರೌಢ. ಎಲ್ಲರೂ ಮುಖ್ಯಮಂತ್ರಿ ಬಹಳ ಹತ್ರ ಇರುವಂತರು. ನೀವು ಕೂಡ ಅಷ್ಟೇ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜೊತೆನೇ ಇರ್ತೀರಿ, ನಿಂತಿರ್ತೀರಿ, ಏನೋ ಕೇಳ್ತಾ ಇರ್ತೀರಿ. ಜನಕ್ಕೆ ಗೌರಿ ಹಬ್ಬದ
ಸಂಬಂಧ ಇದೆ, ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನಾನ್ ಹತ್ರ ಇರೋದು ಮೂಡಿಗೆರೆ ಜನರ ಜೊತೆ ಅಂತ ನಾನ್ ಅನ್ಕೊತೀನಿ. ನನ್ ಸಂಬಂಧ ಸಂಬಂಧ ಆ, ಮೂಡಿಗೆರೆ ಜನರ ಜೊತೆ. ಯಾಕಂದ್ರೆ ನನಗೆ ಕೊಟ್ಟಿರೋ ಈ ಒಂದು ಅಥವಾ ಈ ಒಂದು ಆ ಅವಕಾಶ, ಆ ಅದು ಅದಕ್ಕೆ ನಾನು ಯಾವತ್ತೂ ಋಣಿ ಆಗ್ತೀನಿ. ಆಮೇಲೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಯಾವತ್ತೂ ನನಗೆ ಪ್ರೋತ್ಸಾಹ ಕೊಟ್ಟುವಂತ ಒಂದು ವ್ಯಕ್ತಿಗಳು. ಅವರು ರಾಜಕಾರಣದಲ್ಲಿ ಅವ್ರದೇ ಆದಂತ ಒಂದು ಇತಿಹಾಸ, ಅವ್ರದೇ ಆದಂತ ಒಂದು ದಾಪುಕಾಲು ಅಂತ ನಾವು ಹೇಳ್ತೀವಲ್ಲ, ಅದಿದೆ. ನೋಡಿ ಕಲ್ತ್ಕೋಬೇಕು ಅಂತ ನೋಡ್ ನನ್ನ ಜೊತೆ ನಾವ್ ಯಾವ ಸಂಬಂಧ ಇಟ್ಕೊಂತೀವಿ ರಾಜಕಾರಣದಲ್ಲಿ ಅದು ಮಾತ್ರ ಶಾಶ್ವತ, ಲೀಡರ್ಸ್ ಜೊತೆ ಅಲ್ಲ. ನಾನ್ ನನ್ನ ಭಾವನೆ. ಹಬ್ಬಕ್ಕೆ ನಮ್ಮ ಗಣೇಶನ ನನಗ್ ತುಂಬಾ ಹಳೆ ಪರಿಚಯ. ನಾನ್ ಅಲ್ವಾ ಗಣೇಶನ, ಆಗ ಯಾವ್ದೋ ಬೇರೆ ಒಂದು ಹಾಸ್ಪಿಟಲ್ ಅಷ್ಟು ನನ್ಗೆ ಇವರು ಸಂಪರ್ಕ ಆಗಿದ್ದು ಅಲ್ವಾ ಗಣೇಶನ ನನಗೆ. ಸೊ ಅಷ್ಟು ವರ್ಷಗಳಿಂದ ಗಣೇಶನ ನನ್ಗೆ ಪರಿಚಯ. ಏನು ಜರ್ನಿ ಅಥವಾ ಆ ಇಲ್ಲಿವರೆಗೂ ಅವ್ರು ಇದ್ದಾರೆ ಅದನ್ನ ನೋಡಿದೀನಿ. ಅದೇ ರೀತಿ ಅವರು ನನ್ನ ರಾಜಕೀಯ ಆ ಎಲ್ಲಿಂದ ಶುರುವಾಗಿ ಇವತ್ತು ಎಲ್ಲಿವರೆಗೂ ಬಂದಿದೆ ಅಂತ ಇದರಿಂದ ಆ ನೋಡಿದ್ದಾರೆ, ನನ್ನ ಹತ್ರದಿಂದ ನೋಡಿದ್ದಾರೆ. ಅವ್ರು ಹೇಳಿದ್ರು ಮದುವೆ ಆಗಿ ಮೊದಲನೇ ಬಾರಿ ನೀವೇ ಅಂತ. ಆ ನಾನು ಅದೇ ಇಲ್ಲ, ನೀವ್ ನೋಡಿದ್ರೆ ನನಗೆ ಎಷ್ಟು ಜನ ಹಾರೈಸಿ ನಮಗೆ ಆ ಬೇಕಾಗಿರೋದು ಜನರ ಪ್ರೀತಿ, ಜನರ ವಿಶ್ವಾಸ. ಆ ಈ ಅದು ನನ್ನ ಅದೃಷ್ಟ, ಅದು ನಿಮ್ಮೆಲ್ಲರ ಆಶೀರ್ವಾದ. ಅದೇ ರೀತಿ.
ಇಡೀ ಕ್ಷೇತ್ರದ ಜನರಿಗೆ ಆ ಗೌರಿ ಮತ್ತೆ ಗಣೇಶನ ಆಶಯ ನಿಮ್ಮೆಲ್ಲ ನಿಮ್ಮೆಲ್ಲರ ಕುಟುಂಬದ ಮೇಲೆ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು ಕೊಡ್ಲಿ ಅಂತ ನಾನ್ ಪ್ರಾರ್ಥನೆ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಹಬ್ಬದ
ಎಸ್ ಎಂ ಕೃಷ್ಣ ಅವ್ರು ಹೇಳ್ತಿದ್ರು, ನಾವು ನಡೆದು ಬಂದಿದೀವಿ ದಾರಿ, ಒಂದಷ್ಟು ಭಾಗ ಹತ್ರ ನಡ್ಕೊಂಡ್ ಬಂದಿದ್ರಿ, ಇನ್ನು ಅರವತ್ತೈದು ಭಾಗ ನಡೆಯುವಂಥದ್ದಿದೆ ನಿಮ್ ಜರ್ನಿ. ಅಂದ್ರೆ ಐದು ವರ್ಷದ ನಿಮ್ಮ ಅಧಿಕಾರ ಅವಧಿನಲ್ಲಿ.
ಹ್ಮ್ ಕರೆಕ್ಟ್.
ಆ ಮತ್ತೆ ಇವತ್ತು ಗಣಪತಿ ಗೌರಿ ಹಬ್ಬ, ಆದ್ರೆ ಗೌರಿ ಹಬ್ಬ ಇವತ್ತು ನೋಡಿ ನೂರಾರು ಜನ ಇದ್ದಾರೆ, ಈಗೆಲ್ಲ ಸುಮಾರು ಜನ ನನ್ನ ಬೈಕ್ ಅಂತಾರೆ. ಈಗ ಅದೇನೇ ಇರ್ಲಿ, ಈ ಒಂದು ಕ್ಷೇತ್ರದ ಬಗ್ಗೆ ಒಂದಷ್ಟು ನಾವು ಅಂದ್ಕೊಳ್ಳೋದೇನಂದ್ರೆ, ಮುಖ್ಯಮಂತ್ರಿ ಬೇಕಲ್ಲ, ಕೈಲಿ ಫೈಲ್ ಇದ್ದೇ ಇರುತ್ತೆ. ಅಂದ್ರೆ ಈ ಕ್ಷೇತ್ರದ ಬಗ್ಗೆ ಬಹಳ ಒಂದು ಕಾಳಜಿ ಇಟ್ಕೊಂಡು ಏನೋ ಕೇಳ್ತಾ ಇದ್ದೀರಿ, ಆ ತರದ್ ಏನಾದ್ರು ಒಂದು ಕೇಳಿದೀರಾ ನಯನ ಈ ಗೌರಿ ಹಬ್ಬದಲ್ಲಿ? ಸರ್ಕಾರದಿಂದ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು ನಿಮ್ಗೆ. ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಅದು ಈ ಇಡೀ ಜಿಲ್ಲೆಗೆ ಅನುಕೂಲ ಆಗಂತದ ತರದ್ ಇದೆಯಾ?
ಅಂದ್ರೆ ನನಗೆ ಒಂದು ಅಂದ್ರೆ ನನಗೆ ಇತ್ತೀಚಿನ ದಿನಗಳ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಕಡಿಮೆ ಜನರದು ರೋಡಿನ ಪರಿಸ್ಥಿತಿ ಬಗ್ಗೆನೆ ಎಲ್ಲರಿಗೂ ಒಂದ್ ರೀತಿ ಆ ಕಷ್ಟ, ಒಂದು ನೆಮ್ಮದಿ ಅಂತ ಇರುತ್ತೆ. ಬಟ್ ಒಂದು ವಿಚಾರ ಅದಕ್ಕಿಂತ ಮುಂಚಿತವಾಗಿ ಹೇಳಲಿಕ್ಕೆ ಬಯಸ್ತೀನಿ. ನನಗನ್ಸುತ್ತೆ ನಾವು ನಮ್ಮ ಸರ್ಕಾರ ಬಂದ್ಮೇಲೆ, ನಾವು ಈ ಎಲೆಕ್ಷನ್ ಚುನಾವಣೆ ಗೆದ್ಮೇಲೆ ಆ ನಮ್ ಜನದಲ್ಲಿ ನಾನು ಎಲೆಕ್ಷನ್ ಮುಂಚಿತವಾಗಿ ಏನ್ ನೋಡ್ತಾ ಇದ್ರೆ ಜನ ಕಷ್ಟ ಅನುಭವಿಸ್ತಾ ಇದ್ರು, ಬೆಲೆ ಏರಿಕೆಯಿಂದ ತುಂಬಾ ಅಂದ್ರೆ ಆ ಅಂದ್ರೆ ಕುಗ್ಗೋಗ್ಬಿಟ್ಟಿದ್ರು. ಅದು ನನಗೆ ಈ ಒಂದ್ ಎರಡು ವರ್ಷದಲ್ಲಿ ಕೇಳಿ ಬರ್ತಾ ಇಲ್ಲ, ಕಂಡು ಬರ್ತಾ ಇಲ್ಲ. ಅದು ನನ್ಗೆ ನಿಜವಾದ ಖುಷಿಯಾದ ವಿಚಾರ. ಏನ್ ಹೆಣ್ಮಕ್ಳಿಗೆ ದುಡ್ಡು ಬರ್ತಾ ಇದೆ, ಏನು ಸ್ವತಂತ್ರವಾಗಿ ಓಡಾಡ್ತಾ ಇದ್ದಾರೆ, ಏನು ನಮಗೆ ಅಕ್ಕಿ ಸಿಗ್ತಾ ಇದೆ, ಅದೆಲ್ಲ ನನಗೆ ನಿಜವಾಗ್ಲೂ ಒಂಥರ ತೃಪ್ತಿ ತಂದಿದೆ ನಮ್ ಸರ್ಕಾರದಿಂದ ಆ ಒಂದು ಆ ಹೆಜ್ಜೆಗಳು. ಅದನ್ನ ನಾನು ಕಣ್ಣಾರೆ ಒಂದು ಸಾಕ್ಷಿ ಆಗಿದ್ದೀನಿ ನಮ್ಮ ಜನದಲ್ಲಿ ಯಾವ ರೀತಿ ಪರಿವರ್ತನೆ ಬಂದಿದೆ ಅಂತ. ಅದರಿಂದ ನಮ್ಮ ತಲಾ ಆದಾಯನೂ ಜಾಸ್ತಿ ಆಗಿದೆ, ನಮ್ಮ ಪ್ರತಿಯೊಂದು ಕುಟುಂಬದ್ದು ಪ್ರತಿಯೊಬ್ಬ ವ್ಯಕ್ತಿದು ಆದಾಯ ಜಾಸ್ತಿ ಆಗಿದೆ. ಸೊ ಅದು ನನ್ಗೆ ಖುಷಿಯ ವಿಚಾರ. ಆದ್ರೆ ನಾವ್ ಎಷ್ಟೇ ಮಾಡಿದ್ರೇನು ಅಮ್ ಸಾಲದಿಲ್ಲ, ಯಾಕಂದ್ರೆ ನಾವು ಅಭಿವೃದ್ಧಿ ಕಡೆ ನಿರಂತರವಾಗಿ ಯೋಚನೆ ಮಾಡ್ತಾ ಇರ್ಬೇಕು, ಇಂಪ್ರೂವ್ಮೆಂಟ್ಸ್ ಆಗ್ತಾ ಇರ್ಬೇಕು. ಸೊ ಮೊನ್ನೆ ನಾನು ಅಧಿವೇಶನದಲ್ಲಿದ್ದಾಗ ನಮಗೆ ತಿಳಿದು ಬಂತು, ಏಳು ಜಿಲ್ಲೆಗಳಿಗೆ ವಿಶೇಷವಾಗಿ ಅನುದಾನ ಇಟ್ಟಿದ್ದಾರೆ, ಒಂದ್ ಐನೂರು ಕೋಟಿಯಷ್ಟು ನಮ್ಮ ಮಲೆನಾಡು ಭಾಗದ ಆ ಜಿಲ್ಲೆಗಳಿಗೆ. ಇದು ಒಂದು ಮಂತರ್ಗೌಡ ಅಂತ ಮಡಿಕೇರಿಯ ಎಂ ಎಲ್ ಎ ಅವರು ಪ್ರಶ್ನೆ ಕೇಳಿದಾಗ, ಆ ಸೊ ಇದು ನಮಗೆ ತುಂಬಾ ಒಳ್ಳೆಯ ವಿಚಾರ. ಯಾಕಂದ್ರೆ ಆ ದುಡ್ಡು ನಮಗೆ ಬರುತ್ತೆ ಅಂದ್ರೆ ನಾವು ಏಳು ಜಿಲ್ಲೆಗಳು ಮಲೆನಾಡು ಭಾಗಕ್ಕೆ ಶಿವಮೊಗ್ಗ, ಮಡಿಕೇರಿ, ಚಿಕ್ಕಮಂಗ್ಳೂರು, ಆ ಇವರಿಗೆಲ್ಲ ವಿಶೇಷ ಅನುದಾನ ಬಂದಾಗ ನಮ್ಮಲ್ಲಿ ರೋಡ್ ಇಂಪ್ರೂವ್ಮೆಂಟ್ಸ್ ಏನು ಮಳೆಯಿಂದ ಜರುಗುವಂತ ಪರಿಸ್ಥಿತಿಗಳಿದೆಯಲ್ಲ, ಮನೆಗಳಾಗ್ಲಿ ಅಥವಾ ಆ ಸಾಕಷ್ಟು ಏನು ನಾವು ರಿಟೆನ್ಷನ್ ವಾಲಿಗೆ ತುಂಬಾ ಏನು ತಡೆಗೋಡೆಗಳಿಗೆ ಆ, ಇದು ಶಾಲೆ ಕಟ್ಟಡ ಆಗ್ಲಿ ಯಾವುದೇ ಒಂದು ಬೇರೆ ಸರ್ಕಾರಿ ಕಟ್ಟಡಗಳಾಗ್ಲಿ ಅವೆಲ್ಲ ಸ್ವಲ್ಪ ಎತ್ತರದಲ್ಲೇ ಇರೋದ್ರಿಂದ ಆಮೇಲೆ ತುಂಬಾ ಮಳೆ ಆಗೋದ್ರಿಂದ ಜರುಗುವಂತ ಒಂದು ಸಂದರ್ಭ ಬರುವಾಗ ಈ ಇದಕ್ಕೆಲ್ಲ ಫಂಡ್ಸ್ ನ ಯೂಟಿಲೈಸ್ ಆಗುತ್ತೆ. ಸೊ ಅದರಿಂದ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ನಮಗೂ ಜಾಸ್ತಿ ಒಂದು ಆ ಅಂದ್ರೆ ಫಂಡಿಂಗ್ ಅವೈಲಬಿಲಿಟಿ ಇದ್ದಾಗ ನಾವು ಜಾಸ್ತಿ ಇದಕ್ಕೆ ಒ- ಒತ್ತು ಕೊಡಬಹುದು. ಸೊ ಅದು ನನಗೆ ಅನ್ಸುತ್ತೆ ಗೌರಿ ಆ, ಗಣೇಶ ಹಬ್ಬದ ಒಂದು ದೊಡ್ಡ ಕೊಡುಗೆ. ಯಾಕಂದ್ರೆ ರೋಡ್ಸ್ ಗಳು ಮತ್ತೆ ಈ ತರ ಆ ಜನಕ್ಕೆ ಅನಾನುಕೂಲ ಆಗಬಾರ್ದು ಅಂತ ಒಂದು ಏನು ಆ ನಿಟ್ಟಿನಲ್ಲಿ ಸರ್ಕಾರ ವಿಚಾರ ಮಾಡಿದೆ, ಅದು ಒಂದು ದೊಡ್ಡ ಕೊಡುಗೆ ಅಂತ ನಾನು ಅನ್ಕೊಂತೀನಿ. ನಾವಂತೂ ಇಲ್ಲಿ ಮೆಟ್ರೋ ಕೇಳಕ್ ಆಗೋದಿಲ್ಲ, ಕರೆಕ್ಟಾ?
ಖಂಡಿತ ಖಂಡಿತ.
ನಾನ್ ಅನ್ಕೊಂತಾ ಇದ್ದೆ ಮೆಟ್ರೋ ಕೇಳಕ್ ಆಗೋದಿಲ್ಲ, ಇನ್ ನಾವ್ ಏನ್ ಕೇಳಬಹುದು ಅಂದ್ರೆ, ಅಥವಾ ನಾವಿಲ್ಲಿ ದೊಡ್ಡ ನೀರಾವರಿನೂ ಕೇಳಕ್ ಆಗೋದಿಲ್ಲ, ನಾವು ಗುಡ್ಡ ಬೆಟ್ಟದಲ್ಲಿ ಇರೋದು, ನಮಗೆ ಬೇರೆ ಏನು ಇಲ್ಲ. ಮಲ್ನಾಡ್ ಭಾಗದವರಿಗೆ ಅವ್ರಿಗೆ ವ್ಯವಸ್ಥೆ ಬೇಕಾಗಿರೋದು ರೋಡಿಂದು ವ್ಯವಸ್ಥೆ, ಅದು ಮೇನ್ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಆ ವಿಸ್ತೀರ್ಣ ಆಲ್ಮೋಸ್ಟ್ ನೂರ ಎಂಬತ್ ಕಿಲೋಮೀಟರ್ ಇದೆ ನಮ್ ಕ್ಷೇತ್ರದ್ದು. ನಾವು ಕುದುರೆಮುಖದಿಂದ ಲಾಸ್ಟ್ ಚಿಕ್ಕಮಂಗ್ಳೂರ್ವರೆಗೂ ಹೋಗ್ಬೇಕು ಅಂದ್ರೆ ಆ ತುಂಬಾ ನೂರ ಎಂಬತ್ ಕಿಲೋಮೀಟರ್.
ಎಸ್ ಕೆ ಬಾರ್ಡರ್ ಅವರಿಗೆ. ಹೌದು.
ಸೊ ನಮಗೆ ರೋಡಿನ ಅನುಕೂಲ ಮಾಡ್ಕೊಟ್ರೆ ಜನ ಎಷ್ಟೋ ನೆಮ್ಮದಿಯಲ್ಲಿ ಜೀವನ ಮಾಡ್ತಾರೆ ಅಂತ ನನಗೆ ಆ ಇದೆ ನಂಬಿಕೆ ಇದೆ.
ಓಕೆ ಮೇಡಮ್, ಬಹಳ ಬಿಸಿ ಇದ್ದೀರಿ. ಒಂದು ಟಾಸ್ಕ್, ನಾವು ಸಾರ್ವಜನಿಕ ಜೀವನದಲ್ಲಿ ತಿರುಗಾಡಿದ ಮಟ್ಟಿಗೆ ಮುಂಚೆ ಎಲೆಕ್ಟ್ರಿಸಿಟಿ ಕೇಳೋರು, ಮನೆ ಕೇಳೋರು, ಬೇರೆ ಬೇರೆ ಏನೇನೋ ಕೇಳೋರು.
ಹ್ಮ್
ಆದ್ರೆ ಇವತ್ತು ಜನ ಕೇಳ್ತಾ ಇರೋದು ರೋಡು ಕೂಡ ಅಲ್ಲ, ಆ ರೋಡಿನ ಗುಂಡಿ ಮುಚ್ಚಿ ಅಂತ. ದಯವಿಟ್ಟು ಅದೊಂದು ನಿಮ್ಗೆ ಒಂದು ದೊಡ್ಡ ಟಾಸ್ಕ್ ಎಲ್ಲದಕ್ಕಿಂತ.
ಗುಂಡಿ ಮುಚ್ಲಿಕ್ಕೆ ನನ್ಗೇನು ಸಮಸ್ಯೆ ಇಲ್ಲ, ಬಟ್ ಪ್ರತಿ ವಾರ ಗುಂಡಿ ಮುಚ್ಚಬೇಕಾಗುತ್ತೆ, ಅದೇ ಒಂದ್ ಪ್ರಾಬ್ಲಮ್.
ಹಾ
ಅಂದ್ರೆ ಅದೇ ರೋಡ್ ನ ನಾವ್ ಗುಂಡಿ ಮುಚ್ಚಿದ್ರೆ ಮಳೆಗೆ ಅದ್ ಯಾವ್ದು ಗುಂಡಿ ಆ, ನಾವೇನ್ ಮುಚ್ಚಿರ್ತೀವಿ ಅದು ಆ, ತಡ್ಕೊಳ್ಳೋದಿಲ್ಲ, ಉಳಿಯೋದಿಲ್ಲ.
ಹಾ ಉಳಿಯಲ್ಲ.
ಸೊ ಅದ್ರಿಂದ ಅದ್ ಕೊಚ್ಕೊಂಡ್ ಹೋಗುತ್ತೆ, ಮಳೆ ಬಂದ ತಕ್ಷಣನೇ ಅದ್ ಕೊಚ್ಕೊಂಡ್ ಹೋಗುತ್ತೆ. ನಾವ್ ಸುಮಾರ್ ಕಡೆ ಅದನ್ನ ಮಾಡಿದ್ವಿ, ಎರಡ್ ಮೂರ್ ಕಡೆ ಮೇನ್ ಸಂಪರ್ಕ ರಸ್ತೆಗಳನ್ನ ನಾವ್ ಮಾಡಿದೀವಿ. ಆಲ್ದೂರು ಟು ಹಾಂದಿ, ಆ ವಸ್ತಾರೆ ಆ, ಭಾಗದ್ದು ಇದು ಹಾಂದಿ ಬಸ್ಕಲ್ ರೋಡು ಅದನ್ನೆಲ್ಲ ನಾವು, ಆಮೇಲೆ ಈವನ್ ಬಾಳೂರ್ ಟು ಹೊರ್ನಾಡ್ ಹೋಗೋ ರಸ್ತೆನೂ ಗುಂಡಿಗಳನ್ನ ಮುಚ್ಚಿದ್ವಿ. ಬಟ್ ಅದ್ ಎಷ್ಟೇ ಮಾಡಿದ್ರನು ನಮಗ್ ನಿರಂತರವಾಗಿ ಮಳೆ, ಈಗ ನೋಡಿ ಇವತ್ತು ಮಳೆ ಸಂದರ್ಭ, ನಿನ್ನೆ ಬಿಸಿಲಿತ್ತು ಬಟ್ ಇವತ್ ಮ- ಮಳೆ. ಸೊ ಈಗ ನಮ್ಗೆ ಹಿಂಗ್ ಜೋರಾಗಿ ಮಳೆ ಬಂದಾಗ ಅವೆಲ್ಲ ಕೊಚ್ಕೊಂಡ್ ಹೋಗುತ್ತೆ. ಸೊ ನಾನ್ ಎಷ್ಟೇ ಗುಂಡಿ ಮುಚ್ಚಿದ್ರೂ ಆಗೋದಿಲ್ಲ. ಶಾಶ್ವತ ಪರಿಹಾರಕ್ಕೆ ಈಗ ನಮಗೆ ಸಾಕಷ್ಟು ದುಡ್ಡು ಏನ್ ಬಂದಿದೆ ಅದನ್ನ ರೋಡ್ಗಳಿಗೆ ಇಟ್ಟಿರೋದು. ಅದನ್ನ ನಾನು ನನ್ನ ಸಾಮಾಜಿಕ ಜಾಲತಾಣ ಸಾಕಷ್ಟು ನಮ್ಮ ಊರವ್ರು ನೋಡ್ತಾರೆ, ನನಗೆ ಗೊತ್ತಿದೆ. ಆ ಇನ್ಫಾರ್ಮೇಶನ್ ಅದೇ ರೀತಿ ನಾವು ಹಾಕ್ತೀವಿ, ನಿಮ್ಗೆಲ್ಲರಿಗೂ ಅನುಕೂಲ ಆಗೋ ತರ, ನಿಮಗೆ ಜಾಸ್ತಿ ಮಾಹಿತಿ ಸಿಗಲಿ ಅಂತ. ಸೊ ಯಾವ್ಯಾವ ದುಡ್ಡು ಯಾವ್ಯಾವ ರೋಡ್ಗಳಿಗೆ ದುಡ್ಡು ಇಟ್ಟಿದೀವಿ, ಸ್ಯಾಂಕ್ಷನ್ ಮಾಡ್ಸಿದೀವಿ, ಅದೆಲ್ಲ ಮಾಹಿತಿನೂ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಖಂಡಿತ ಅದು ಮುಂದಿನ ದಿನಗಳಲ್ಲಿ ಮಳೆ ಮುಗಿಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಸೆಪ್ಟೆಂಬರ್ ಹದಿನೈದು ಆದ್ಮೇಲೆ ಗುದ್ಲಿ ಪೂಜೆಗಳನ್ನ ಶುರು ಮಾಡಿ ಕೆಲಸ ಶುರು ಮಾಡ್ಬೇಕು ಅಂತ ಆ, ನಾವು ಅನ್ಕೊಂಡಿದೀವಿ.
ಓಕೆ, ಒಂದಷ್ಟು ದೈವ ಭಕ್ತಿ ಇರೋಂಥವ್ರು, ಗಣಪತಿಯನ್ನ ಬಹಳ ಆರಾಧಿಸ್ತಕ್ಕಂಥವ್ರು ನೀವು. ಹಾಗಾಗಿ ಆ ಗಣಪ ಇದು ಗಣಪತಿ ಹಬ್ಬ ನಾಳೆ ಬರ್ತಾ ಇದೆ. ಆ ಗಣಪತಿಯನ್ನ ಆರಾಧಿಸಿದ್ರಿಂದ, ಗಣಪತಿಯನ್ನ ನಂಬಿದ್ರಿಂದ ನೀವು ಇಷ್ಟು ಲವಲವಿಕೆಯಿಂದ ಸದಾ ನಗುಮುಖದಿಂದ ಆಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗಿದೆ. ಆದ್ರೆ ಗಣಪತಿ ಹಬ್ಬದ ಬಗ್ಗೆ, ಗಣಪತಿನ ಪೂಜಿಸೋದ್ರ ಬಗ್ಗೆ ಕೊನೆಯದಾಗಿ ಒಂದ್ ಎರಡು ಮಾತು ಹೇಳ್ಬಿಡಿ.
ಗಣಪತಿ ಹಬ್ಬ ಅಂದ್ರೆ ನನಗೆ ತುಂಬಾ ಬಾಲ್ಯದ ಅತಿಯಾದ ನೆನಪುಗಳು. ಯಾಕಂದ್ರೆ ನನ್ ತಮ್ಮ ನನ್ ತಮ್ಮಂದಿರ್ ಬಗ್ಗೆ, ನಮ್ಮನೆ ಗಣಪತಿ ಇಡಕ್ ಶುರು ಮಾಡಿದೆ ನಮ್ ತಮ್ಮಂದಿರಿಂದ. ತುಂಬಾ ತುಂಟ್ ತುಂಟಾಟ. ಪಿ ಡಬ್ಲ್ಯೂ ಡಿ ಕ್ವಾರ್ಟರ್ಸ್ ಅಲ್ಲಿ ಇದ್ವಿ ನಾವು ಇಲ್ಲಿ ಟೌನ್ ಅಲ್ಲಿ. ನನ್ ತನ್ನ ತಮ್ಮಂದಿರು ಎಷ್ಟ್ ಯಾವ ಮಟ್ಟಕ್ಕೆ ಓಡಾಡ್ತಾ ಇದ್ರು ಅಂದ್ರೆ ಡಾಂಬರ್ ಎಲ್ಲ ಅಂಟಿಸ್ಕೊಂಡ್ ಬರ್ತಾ ಇದ್ರು. ಅಂದ್ರೆ ಗಣಪತಿ ನೋಡಕ್ ಹೋಗ್ಬಿಟ್ಟು ಆಯ್ತಾ, ತುಂಬಾ ಆ ತರ ನನ್ ತಮ್ಮಂದಿರಿದ್ರು. ಸೊ ಅದನ್ನ ತಡ್ಕೊಳಕ್ ಆಗ್ದಲೆ ನಮ್ಮಮ್ಮ ನಮ್ಮನೇಲೆ ಗಣಪತಿ ಇಡ್ಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ಸೀಮಿತರಾಗಿರ್ತಾರೆ ಅಂತ. ಇಲ್ಲಿದ್ರೆ ನಾವು ಊರೆಲ್ಲ ಸುತ್ತಾಡ್ತಾ ಇದ್ವು ಗಣಪತಿ ನೋಡ್ಲಿಕ್ಕೆ. ಆ ಸೊ ಆ ಒಂದು ಅಂದ್ರೆ ಗಣಪತಿಯಲ್ಲೂ ಆ ತುಂಟಾಟ ಇತ್ತು. ಬಟ್ ಆದ್ರೆ ವಿದ್ಯೆ ಶಕ್ತಿ ಆ ಗಣಪತಿಯಿಂದ ಬರುತ್ತೆ ಅಂತ ನಮ್ ತಂದೆ ತಾಯಿ, ನಮ್ ತಾಯಿ ನಮಗೆ ಜಾಸ್ತಿ ಹೇಳ್ಕೊಡ್ತಾ ಇದ್ರು. ಸೊ ಅದು ನಾವು ಆ ಪ್ರಕ್ರಿಯೆನ ನಾವು ಆ ಅಷ್ಟು ವರ್ಷಗಳಿಂದ ಚಿಕ್ಕಂದಿನಿಂದ ನಾವು ಮನೇಲಿ ಗಣಪತಿ ಹಬ್ಬನ ಮಾಡ್ಕೊಂಡ್ ಬರ್ತಾ ಇದೀವಿ. ನಾವು ಮಲ್ನಾಡಲ್ಲಿ ಸ್ವಲ್ಪ ಸಂಪ್ರದಾಯ ಬೇರೆ, ಅಂದ್ರೆ ಕಡುಬು ರೊಟ್ಟಿ, ಆ ನಾವು ಇನ್ನೂ ನಾನ್ ವೆಜಿಟೇರಿಯನ್ ಮಾಡ್ತೀವಿ ಮಲ್ನಾಡಲ್ಲಿ, ಬೇರೆ ಕಡೆ ಮಾಡೋದಿಲ್ಲ ಗಣಪತಿ ಹಬ್ಬ ಅಂದ್ರೆ. ಬಟ್ ಆದ್ರೂ ಆ ನಮ್ ನಮ್ ಸಂಸ್ಕೃತಿ, ನಮ್ ಪದ್ಧತಿ, ಅದಕ್ಕೆ ನಾವು ಅದನ್ನ ನಾವು ಮೈಗೂಡ್ಸ್ಕೋಬೇಕು ಅಲ್ವಾ? ಅದನ್ನ ನಾನ್ ಮೈಗೂಡ್ಸ್ಕೊಂಡ್ ಬಂದಿದೀನಿ. ಆ ನಾನು ಅದಕ್ಕೆ ಹೇಳಿದೆ, ಆ ಗಣಪತಿನ ಇಷ್ಟು ವರ್ಷಗಳನ್ನ ನಾನ್ ನೋಡ್ಕೊಂಡ್ ಬಂದ್ಬಿಟ್ಟು ನಾವು ರೂಢಿ ಮಾಡ್ಕೊಂಡಿದೀವಿ ಅಲ್ವಾ? ಈ ಈ ಒಂದು ಆ ಈಗ ನೋಡಿ ನಮ್ ನಮ್ದೇ ಇವತ್ತು ಲೇಔಟ್ ಅಲ್ಲಿ ಸುಶಾಂತ್ ನಗರದಲ್ಲಿ ಇದು ಎಷ್ಟು ಅದ್ದೂರಿಯಾಗಿ ಗಣಪತಿ ಸಂಭ್ರಮಾಚರಣೆ ಮಾಡ್ತಾ ಇದೀವಿ.
ಹೌದು ಹೌದು
ಯಾಕಂದ್ರೆ ಮುಂದಿನ ಪೀಳಿಗೆ, ಮುಂದಿನ ಆ ನಮ್ಮ ಮಕ್ಕಳಿಗೆ ಅವರಿಗೆ ಗೊತ್ತಾಗ್ಬೇಕು ಸಂಪ್ರದಾಯ ಏನು, ಗಣಪತಿ ಏನಕ್ಕೋಸ್ಕರ ನಾವು ಹಬ್ಬನ ಈ ಮಟ್ಟಕ್ಕೆ ಆಚರಣೆ ಮಾಡ್ತೀವಿ, ಆ ಗಣಪತಿಯಿಂದ ಕಲಿಕೆ ನಮಗೆ ಏನ್ ಆ, ಸಿಗ್ಬೋದು, ಅವರ ಬುದ್ಧಿಶಕ್ತಿ, ಆ ಅವರಿಗಿರೋ ಒಂದು ಸಹನೆ, ತಾಳ್ಮೆ, ಅದನ್ನೆಲ್ಲ ಕಲ್ತ್ಕೋಬೇಕು ನಮ್ಮ ಮಕ್ಳು ಅಂತ ನಾವ್ ನೋಡ್ತೀವಿ. ಅದೇ ಸಂಪ್ರದಾಯ, ಅದೇ ಸಂಸ್ಕೃತಿ. ಅದು ನಾವು ನಾವು ನಮ್ಮ ನಮ್ ತಂದೆ ತಾಯಿ ನಮಗ್ ಕಲ್ಸಿದರೆ ಅದು ನಮ್ಮ ಮುಂದಿನ ಪೀಳಿಗೆ ಕೂಡ ಕೂಡ ಕಲಿಬೇಕು ಅಂತ ನನ್ನ ಒಂದು ಇಚ್ಛೆ. ಅದಕ್ಕೆ ನಾನು ಎಲ್ಲ ಇಡೀ ಕ್ಷೇತ್ರದಲ್ಲಿ ಎಲ್ಲೇ ಗಣಪತಿ ಹಬ್ಬ ಮಾಡಿದ್ರೇನು ನಾನು ಅಷ್ಟೇ ಆ ಇದರಿಂದ ಖುಷಿಯಿಂದ ಅವರಿಗೆ ಸಹಕಾರ ಸಹಾಯ ಮಾಡ್ಲಿಕ್ಕೆ ಮುಂದಾಗ್ತೀನಿ.
ಖಂಡಿತ ಖಂಡಿತ. ಓಕೆ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ರಿ. ಪ್ರಿಯ ವೀಕ್ಷಕರೇ, ಮೇಡಮ್ ಹತ್ರ ಸುಮಾರು ಎರಡು ಕಾಲು ವರ್ಷ ಅಂದ್ರೆ ಎರಡು ಗಂಟೆ ಇಂಟರ್ವ್ಯೂ ಮಾಡ್ಬೇಕು ನಾನು, ಅದು ಇನ್ನೊಂದು ದಿವಸ ಮುಂದಿನ ದಿವಸ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇಡೀ ನಾಡಿನ ಜನತೆಗೆ ಶುಭಾಶಯ ಹೇಳಿದಿರಿ. ನಿಮಗೂ ಕೂಡ ಅವಿನ್ ಟಿವಿ ಮತ್ತು ಅವಿನ್ ಸ್ವರ ಸಂಗಮದಿಂದ ಶುಭಾಶಯಗಳನ್ನ ಹೇಳ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ.
Thank you ಗಣೇಶಣ್ಣ, thank you, ಎಲ್ಲರಿಗೂ ಧನ್ಯವಾದಗಳು.
ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಗಣೇಶ್, ವಸಂತ ಹಾರಗೂಡು ಜೊತೆ.